ವಿದ್ಯಾನಗರ ನಿವಾಸಿಗಳು, ವೀರಶೈವ ಸಮಾಜದ ಮುಖಂಡರು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಕಾಯಿಕೆಡವ ಕೊಟ್ರೇಶ್ ರವರು ಸರ್ವಜನ ಸುಖಿನೋ ಭವಂತು ಎಂಬ ಧ್ಯೇಯೋದ್ದೇಶದಂತೆ ಸಕಲ ಜೀವರಾಶಿಗಳಿಗೆ ಲೇಸಾಗಲಿ ಹಾಗೂ ಸಕಾಲಕ್ಕೆ ಮಳೆ ಬೆಳೆಯಾಗಲಿ ಮತ್ತು ಲೋಕದಲ್ಲಿ ಸಕಲ ಕಲ್ಯಾಣವಾಗಲಿ ಅಂತ ತಮ್ಮ ಕುಟುಂಬ ಸಮೇತ ತಮ್ಮ ಸ್ವಗೃಹದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿದ್ರು. ಇದಕ್ಕೆ ಸಂಬಂಧಿಸಿದಂತೆ ಮಾಹಿತಿ ನೀಡಿದ್ದು, ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಕಂಚಿಕೇರಿಯ ಶ್ರೀ ಬಸವರಾಜ ಸ್ವಾಮಿಗಳ ಉಪಸ್ಥಿತಿಯಲ್ಲಿ ವಿಶೇಷ ಪೂಜೆ ನೆರವೇರಿಸಲಾಗಿದೆ ಎಂದ ಅವರು, ನಾವು ತುಂಬಾ ದಿನಗಳಿಂದಲೂ ಲೋಕ ಕಲ್ಯಾಣಾರ್ಥ ವಿಶೇಷ ಪೂಜೆ ನೆರವೇರಿಸುವ ಇಚ್ಛೆ ಹೊಂದಿದ್ದು, ಅಂತೆಯೇ ಶ್ರೀ ಬಸವರಾಜ ಸ್ವಾಮೀಜಿಯವರ ನೇತೃತ್ವದಲ್ಲಿ ಅವರ ಮಾರ್ಗದರ್ಶನದಂತೆ ನಮ್ಮ ಕುಟುಂಬದ ಸರ್ವ ಸದಸ್ಯರ ಸಹಭಾಗಿತ್ವದೊಂದಿಗೆ ಲೋಕ ಕಲ್ಯಾಣಾರ್ಥ ವಿಶೇಷ ಪೂಜೆ ನೆರವೇರಿಸಿರುವುದಾಗಿ ತಿಳಿಸಿದರು. ಇನ್ನು ಪೂಜೆಯಲ್ಲಿ ಸಹೋದರರೆಲ್ಲರೂ ತಮ್ಮ ಮಡದಿ ಹಾಗೂ ಮಕ್ಕಳೊಂದಿಗೆ ಆಗಮಿಸಿ ಪೂಜೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆಂದ ಅವರು, ಸಕಾಲಕ್ಕೆ ಮಳೆ ಬೆಳೆಯಾಗಲಿ, ಸರ್ವ ಜೀವರಾಶಿಗಳಿಗೆ ಲೇಸುಂಟಾಗಲಿ, ಜಗತ್ತಿನ ರೈತರೆಲ್ಲರಿಗೂ ಶುಭವಾಗಲಿ, ಲಾಭವಾಗಲಿ, ನಾಡಿನ ಸರ್ವಜನರು ಶಾಂತಿ ನೆಮ್ಮದಿಯಿಂದ ಹಾಗೂ ಸರ್ವ ರೀತಿಯಲ್ಲಿಯೂ ಶುಭವನ್ನೇ ಅನುಭವಿಸುವಂತಾಗಲಿ, ನಾಡಿನಲ್ಲಿ ಜನರನ್ನ ಕಾಡುವ ಸರ್ವ ರೋಗಗಳು ನಾಶವಾಗಿ ಸಕಲರು ಸುಭಿಕ್ಷೆಯಿಂದ ಜೀವನ ಸಾಗಿಸುವಂತಾಗಲಿ ಅಂತ ಪೂಜೆ ಸಲ್ಲಿಸುತ್ತಿರುವುದಾಗಿ ಅವರು ತಿಳಿಸಿದರು. VG Vrishabhendra, NKS TV4, Kudligi.